ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಉತ್ತರ ಕರ್ನಾಟಕದ ಪ್ರಪ್ರಥಮ ಬಾರಿಗೆ ಮಹಾಲಿಂಗಪುರ ನಗರದಾಗ ಒಂದು ಚಲನಚಿತ್ರ ತೆಗಿಯಾಕತ್ತೀವಿ. ಯಾವುದಪ್ಪ ಅಂದ್ರೆ ಸೆಡೆಗಳು. ಯಾರ್ಯಾರಿಗೆ ಆಸಕ್ತಿ ಇಂಟ್ರೆಸ್ಟ್ ಐತಿ, ಎಲ್ಲರೂ ಭಾಗವಹಿಸಬಹುದು. ಕೇವಲ 100 ರೂಪಾಯಿ ಅಷ್ಟೇ ಐತಿ. ನಿಮ್ಮ ಉತ್ತಮವಾದ ಕಲಾಕೃತಿ ತೋರಿಸೋದು ಒಂದು ಒಳ್ಳೆ ಉತ್ತಮ ವೇದಿಕೆ ಅಂತ ಹೇಳ್ಬೋದು. ಎಲ್ಲ ಬರ್ರಿ, ಎಲ್ಲರೂ ಭಾಗವಹಿಸಿ, ಒಳ್ಳೆ ಅವಕಾಶ ಐತಿ. ಸೆಡೆಗಳು, ಸೆಡೆಗಳು, ಸೆಡೆಗಳು.
ಡನಕ ಏ ಡನಕ ನಕ ಏ ಡಂಡನಕ ಏ ಡನಕ ನಕ.
ಈಗ ಯಾರು ಹಚ್ಚಿರಪ್ಪ? ಮೊದಲು ಆಡಿಷನ್ ಟೈಮ್ ಆಗೈತಿ. ಓ, ಜಡ್ಜಸ್ಗಳು ಹಚ್ಚಾರಲ್ಲ. ಸರ, ಹೇಳ್ರಿ. ಓ ಸರ, ಏನತ್ರಿ? ಯಾಕ್ರಿ ಸರ ಸಡನ್ ಹಿಂಗ ಅಂದ್ರೆ ಹೆಂಗ್ರಿ? ಈಗ ಅದ ರೆಡಿ ಮಾಡಿವ್ರಿ, ಊರ್ ತುಂಬ ಪ್ರಚಾರ ಮಾಡಿವ್ರಿ, ಆಡಿಷನ್ ಐತೆ ಅಂತ ಹೇಳಿ. ಹಿಂಗ್ ಮಾಡ್ರಿ ಹೆಂಗ್ರಿ ನೀವು? ಸರ, ಸರ, ಹಂಗೆ ಮಾಡ್ಬೇಡ್ರಿ. ಈಗ ಎಲ್ಲ ಕಡೆ ಹವಾ ಮಾಡಿವ್ರಿ, ನೀವು ಬರ್ಲಿಕ್ಕಂದ್ರೆ ಯಾರು ಇಲ್ರಿ ಇಲ್ಲಿ. ಸರ್, ಸರ್, ಪ್ಲೀಸ್ ಹಂಗೆ ಮಾಡ್ಬೇಡ್ರಿ ಸರ್. ಈಗ ಹೇಳೋದು ಕೇಳ್ರಿ ಸರ್. ಸರ್, ಸರ್, ಅಯ್ಯೋ, ಹಡ್ಸಿ ಮಗ ಕಟ್ಟ ಮಾಡಿದ್ರಲ್ಲ. ಹಂಗೆ ಮಾಡೋದು ಮರ, ಈಗೇನು ತಲೆ ಕೆಡಕತ್ಲ. ಜಡ್ಜಸ್ಗಳ್ನ ಯಾರು ನೋಡೋದು? ಹಾ. ಹಾಯ್, ಹಲೋ, ನಮಸ್ಕಾರ. ಉತ್ತರ ಕರ್ನಾಟಕದ ಖ್ಯಾತಿಯ ಡೈರೆಕ್ಟರ್ ಅಂತ ಪ್ರಸಿದ್ಧವಾದ ಕಾಪಿನಾಡ್ ಚಂದು. ಎಲ್ಲ ಭಾಳ ಖುಷಿ ಆಗತೈತಿ ನಿಮ್ನೆಲ್ಲ ನೋಡಿ ಇಷ್ಟು ಜನ. ನಮ್ಮ ಉತ್ತರ ಕರ್ನಾಟಕದ ಹೊಸ ಮೂವಿ ಸೆಡೆಗಳ ಮಾಡಕತ್ತೀವ್ರಿ. ಹಂಗ ಈಗ ನ್ಯೂಜಿಲೆಂಡ್ ಇಂದ ಹೊಸ ಜಡ್ಜಸ್ ಗಳನ್ನ ಕರೆಸ್ತಾ ಇದೀವಿ. ಹಾಲಿವುಡ್, ಬಾಲಿವುಡ್, ಸ್ಯಾಂಡಲ್ವುಡ್ ಕಡೆ ಬರ್ತಾ ಇದಾರೆ. ಮತ್ತ ಹಂಗ ಅವ್ರ ಆದಂತ ಒಂದು ಶಕ್ತಿಯಿಂದ ದೊಡ್ಡ ದೊಡ್ಡ ಮೂವಿ ಮಾಡ್ಯಾರ ಅವರು. ಈಗ ನಮ್ಮ ಆಡಿಷನ್ ಬರ್ತಾ ಇರೋದು, ಸೆಡೆಗಳು ಉತ್ತರ ಕನ್ನಡಕ್ಕೆ ಬರ್ತಾ ಇರೋದು ಇನ್ನೂ ನಮ್ ದೊಡ್ಡ ಖುಷಿ. ಅವ್ರನ್ನ welcome ಮಾಡೋಣ ಎಲ್ಲ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿ.
ಹಂಗ ಇನ್ನೊಬ್ರು ಜೊತೆ ಸಾದಂತ ಉಗಾಡದಿಂದ ಗೋರಿಲ್ಲ ಅವರು, ಅಲ್ಲ ಸರಿ ಸರಿ, ಗೋರಿಲ್ಲ ಮೂವಿ ತೆಗೆದಂತವ್ರು ಬರ್ತಿದ್ದಾರೆ. ಅವ್ರನ್ನು ಕೂಡ ಬರ ಮಾಡ್ಕೊಳ್ಳೋಣ. ಸ್ವಾಗತಿಸಿ ಚಪ್ಪಾಳೆ ಮೂಲಕ.
ನಿನ್ನೆ ಎಲ್ಲಿಂದ ಕರ್ಕೊಂಬಂದಾನ?
ಅಲ್ಲಿ ಕೆಬ್ಣ ಆರ್ಸದ ಅಲ್ಲಿ ಕರ್ಕೊಂಡ್ರಿ 200 ರೂಪಾಯಿ ಕೊಡ್ತಾರಂದ್ರು, ಅದಕ್ಕೆ ಕರ್ಕೊಂಬಂದಾರ ನನಗೆ.
ಹೌದಾ?
ಹ್ಞೂ, ನೀವು ರೀ, ನೀವು ಎಲ್ಲಿ ಬಂದ್ರಿ?
ನಾ ಹಣ್ಣು ಹಂಪ್ಲ ಮಾರತ್ತಿದ್ನಿ, ಎತ್ಕೊಂಡು ಬಂದ 450 ಕೊಡ್ತಾನಂದ ನಂಗೆ.
ಹಾಂ, 400 ರೂಪಾಯಿ ರೀ?
ಹಾಂ.
ನಂಗೆ 200 ರೂಪಾಯಿ, ನಿಮ್ಗೆ 400 ರೂಪಾಯಿ ರೀ.
ಹ್ಞೂ.
ಈಗ ತಾನ ನಮ್ಮ ಜಡ್ಜಸ್ಗಳು ಆಗಮಿಸ್ಯಾರ. ಎಲ್ಲಾರು ನೋಡಿ ಖುಷಿಯಾಗಿರ್ಬೇಕು ಅನ್ಕೋತೀನಿ. ಹಂಗ ನಿಮ್ಮ ಕಲೆ ನೋಡಿ, ಪ್ರತಿಭೆ ನೋಡಿ ನಮ್ಮ ಸೆಡೆಗಳೊಳಗ ಚಾನ್ಸ್ ಕೊಟ್ಟೆ ಕೊಡ್ತಾರ ಅವ್ರ. ಅವರ ಪ್ರಯತ್ನ ಅವ್ರು ಮಾಡ್ತಾರ, ನಿಮ್ ಪ್ರಯತ್ನ ನೀವು ಮಾಡ್ರಿ. ನಿಮ್ ಜೋಡಿ ಬಂದವ್ರು ಎಲ್ಲರಿಗೂ ಆಲ್ the best ಹೇಳ್ತಾ ಮೊದಲ ಕಂಟೆಸ್ಟ್ ಯಾರ್ದಾರ ಕರ್ಸೋಣ ಬರ್ರಿ. ಬನ್ನಿ ಸರ್, ಕುಂದಾಪುರದಿಂದ ಬರ್ತಿದ್ದಾರೆ ಮೊದಲ ಕಂಟೆಸ್ಟ್ ಶಶಿಧರ್ ಹಳ್ಳಿ ಅವರು. ಸ್ವಾಗತ ಸರ್, ಸ್ವಾಗತ. ಬನ್ನಿ ಬನ್ನಿ, ನಿಧಾನ ಬನ್ನಿ ಸರ್, ನಿಧಾನ ಬನ್ನಿ ಸರ್. ಓಹೋ, ಸಮಾಧಾನ ಸಮಾಧಾನಪ್ಪ, ಸಮಾಧಾನ. ಅಡಿಕೆ ನಡೀವಿ ಪಿಕ್ಚರ್ ಇಲ್ಲಿ. ಹಾ ಹಾ, ಚಪ್ಪಾಳೆ ಬರ್ಲಿ, ಚಪ್ಪಾಳೆ ಬರ್ಲಿ, ಹುರುಪಾಕ್ರಿ first. Welcome sir, welcome sir, welcome sir. ಹಾ ಹಾ, ಸರ್ ಜೋಡಿ ಮಾತಾಡ್ರಿ.
ಅರ ನಮಸ್ಕಾರ
ನಿಮ್ಗೆ ಆ್ಯಕ್ಟಿಂಗ್ ಮಾಡ್ಬೇಕಂತ ಆಸಕ್ತಿ ಹಂಗ್ರೆ ಹೆಂಗೆ ಬಂತ್ರಿ?
ಸರ, ಆಸಕ್ತಿ ಅಂತ ಏನಿಲ್ಲ ಸರ. ಇವತ್ತಿನ ಕ್ವಾರ್ಟರ್ದ ರೊಕ್ಕ ಮುಗೀತ್ರಿ.
ಹಾಂ.
ಏನೋ ಪಿಕ್ಚರ್ ಅಡಿಷನ್ ಕರ್ದಾರ, ಅದಕ್ಕೆ ಪಿಕ್ಚರ್ ಸೇರ್ಕೊಂಡು ರೊಕ್ಕ ಭಾಳ ಭಾಳ ಬರ್ತಾವಂತ ನಾ ಇಲ್ಲಿ ಬಂದೇನೆ ಸರ.
ಆಯ್ತು ರೀ, ನಿಮ್ಮ ಕಡೆ ಸ್ಕ್ರಿಪ್ಟ್ ಏನೈತೆ ಅದು ಮಾಡ್ರಿ.
ಸರ, ಡೈಲಾಗ್ ಅದೇನು ಬರಲ್ರಿ, ಡ್ಯಾನ್ಸ್ ಮಾಡ್ತೀನಿ ಬೇಕಾರ ಸರ, ಮಾಡ್ತೀನಿ ನೋಡ್ರಿ.
ಹಾಂ, ಮಾಡಿ.
ಸಾರ.
Super sir, super sir, super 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 sir, super sir, super sir, ಬನ್ನಿ ಸರ್. ಸೂಪರ್ ಸೂಪರ್, ಕುಡುಕ್ ಪಾತ್ರ ಮಾಡಿದ ಶಶಿಧರ್ ಹಳ್ಳಿ, ಸೂಪರ್ ಸೂಪರ್. ಹಂಗ ಮುಂದಿನವ್ರು ಬರಾಕತ್ತಾರ. ಸಂಗುಬುಲ್ಲ, ಸಂಗುಬುಲ್ಲ, ಬನ್ನಿ welcome ಮಾಡೋಣ ಅವ್ರನ್ನ.
ಏ, ನಾಷ್ಟಕ್ಕದು ಹೇಳ್ತಾನ ನೋಡು, ಒಂದಿಟ್ಟು ಕೇಳು.
ಹ್ಞೂ, ಹೇಳಂಗಪ್ಪ ಮಾರ್ರೆ.
ಹ್ಞೂ, ಕರಿ ಅವ್ನು.
ಡೈರೆಕ್ಟ್ರ ಬರ್ಲಿ.
ಯಾತು?
7ಕ್ಕೆ ಬಂದೆವು, ನಾಷ್ಟಾ ರೀ.
ಈಗ ಮುಗಿದು ಒಂದ್ ಸೀನ್ ಮುಗಿದ್ರು ಹಿಂಗ್ಯಾಕ್ ಮಾಡತ್ತೀರಿ?
ಇಲ್ರಿ, ನಾವು ಮೊಡ್ಕ ಆರ್ಸಕ್ಕದು ಹೋದೇವ್ ತಿಳ್ಕೊ, 7 ಗಂಟೆಗೆ ನಮ್ಮ ನಾಷ್ಟ ರೀ.
ನಾಷ್ಟಾ 7 ಗಂಟೆಗೆ ನಾಷ್ಟಾ ಇರ್ತಾವ್ರಿ.
ಏನೋ ಇವತ್ತು ದುಂಡು ಪಗಾರ ಕೊಟ್ಟು ಇನ್ನೊಂದಿಬ್ಬರು ಮುಗಿಲಿ. ನಾಳೆ ಬೆಳಗ್ಗೆ ಏನಾದ್ರು ಬಜ್ಜಿ ಚಾ ಏನಾದ್ರು ತರಿಸ್ತಾನ.
ಬಜ್ಜಿ ಚಾ ತರ್ಸಂತ ಹೋಗಪ್ಪ.
ಏ, ಮತ್ತೆ ನಿಮ್ಗೇನು ಪಿಜ್ಜಾ ಬರ್ಗರ್ ತರಿಸ್ತಾನ ಮಳ ಸುಮ್ಕೊಂಡ್ರೆ.
ಏ, ಪಿಜ್ಜಾ ಪಿಜ್ಜಾ ಬೇಡ ರೀ, ಅವ್ನು ಬಿರಿಯಾನಿ ತರ್ಸ್ರಿ.
ಮಮ್ಮ, ಏನ್ ಮಾಡಿಲ್ಲ?
ನಿನಗೆ ಏನು ಬರ್ತೈತೆ ಅದನ್ನ?
ಮಮ್ಮ, ಹಿಡ್ಕೊತೇನೆ ನಂದು ಪೇಪರ್. ಮಮ್ಮ, ಚಾಲ ಮಾಡ್ಲಿ?
ಮಾಡ.
10 ರೂಪಾಯಿ ಮಾಡ್ಲಿ, 20 ರೂಪಾಯಿ ಮಾಡ್ಲಿ?
ಏ, ಎಷ್ಟೊಂದು ಮಾಡ್ತಿ ಮಾಡ.
ಮಾಡ್ಲಿ?
ಮಾಡ.
ಯಾದಿ ಮ್ಯಾಲ ಶಾದಿ ಮಮ್ಮ, ತುಡಿಗಲಿ ಮಾಡ್ಯಾರ ಮದ್ವಿ. ಯಾದಿ ಮ್ಯಾಲ ಶಾದಿ, ತುಡಿಗಲಿ ಮಾಡ್ಯಾರ ಮದ್ವಿ. ನಡೂರಾಗ ಕಡದರ ಕಡಲಿ ಮಮ್ಮ, ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ ಮಮ್ಮ. ನಾ ತಿಳಿದಂಗ. ಮಮ್ಮ, ಹೆಂಗಿತ್ತು ನಂದ?
ಏ, ಚಲೋ ಮಾಡಿ, ಚಲೋ ಮಾಡಿ.
ಚಲೋ ಅಕ್ಕ.
ಹಾ, ಓ ಸೂಪರ್ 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 ಸರ್.
ಹಾಂ, ಹೋಗು.
ಸಂಘ ಅವರು ಸೂಪರ್ ಮಾಡಿದ್ದಾರೆ. ಹಂಗ ಮುಂದೆ ಬರ್ತಾ ಇದ್ದಾರೆ ಬಂಡೀಪುರ್ ಕಾಡಿಂದ ವೀರಪ್ಪ ಅವ್ರ ತಮ್ಮ ಅವರು. ಅವ್ರನ್ನ ಮೋಸ್ಟ್ welcome ಮಾಡ್ಕೊಳ್ಳೋಣ ಬನ್ನಿ. ದೂರಿಂದ ಬರಾಕತ್ತಾರ.
ಯಾಮ್ರ.
ಯಾವ ಮರ?
ಅಸ್ತ್ರ ಬಸ್ತ್ರ ಟೆಲ್ ಮೀ.
ಏ ಡೈರೆಕ್ಟ್ರ, ನನಗೇನು ತಿಳಿವತ್ ಬರಪ್ಪ ನೋಡ್ಬಾ.
ಏ ಅಣ್ಣ, ಅಣ್ಣ, ಇಲ್ಲ ಇಲ್ಲ, ನಿಮ್ಮ ಆಕ್ಟಿಂಗ್ ಇಲ್ಲ ಮಾಡಕ್ಕಿರ ಬರ್ರಿ, ನಾನು ಹೇಳ್ತೀನಿ ಆಕ್ಟಿಂಗ್. ಏ ಮರೆ ಮರೆ, ಅವ್ರು ಯಾರು ಜೀವತ್ತಿದ್ದಿ, ನಿನಗೇನು ಬರ್ತದ ಮಾಡ, ನಿನ್ ಕಲೆ ತೋರ್ಸು ಅಷ್ಟೇ ಸಾಕ. ಹಾ ಹಾ.
ಏ ಏ ಏ ಏ.
ಏ ಯಾರು ಕುಡಿದೇನಿಲ್ಲ, ಆಕ್ಟಿಂಗ್ ಮಾಡ್ಬೇಕು ನೀ, ಆಕ್ಟಿಂಗ್ ಮಾಡ್ಬೇಕ, ಆಕ್ಟಿಂಗ್ ಆಕ್ಟಿಂಗ್. ಹಾ, ಹಂಗ್ ಮಾಡ್ಬೇಕ. ಹಾ ಹಾ.
ಏ ಡೈರೆಕ್ಟರ್, ಏ ನಾವೇ ಮಾಡಮಪ್ಪ. ಇದು ಎಲ್ಲ ಮರ ಕೊಂದ್ಗಿದ್ದಿ ಮರ ಇಲ್ಲಿ ಬಿಡುದು ಕೊಡುದು 200 ರೂಪಾಯಿ ಕೊಟ್ಟಿ ಮರ, ನಾವು ಒಟ್ಟು ಮರ ಮಾಡಂಗಿಲ್ಲ.
ಏ ಹಂಗೆಲ್ಲ ಮಾಡಕ್ ಹೋಗ್ರಿ. ಇನ್ನೊಂದು 10 ನಿಮಿಷ ಆತ, ಇನ್ನೊಂದು ಏ ಇನ್ನೊಂದು 50 ಚಾನ್ಸ್ ಕೊಡ್ತೀನಿ, ಇನ್ನೊಂದು 50.
ಏ ಇಲ್ಲಪ್ಪ, ಮಾಡಪ್ಪ. ಏ ಇಲ್ಲಪ್ಪ, ಹಸು ಆಗ್ಯದ ಮರ, ಊಟ ಇಲ್ಲ ಏನಿಲ್ಲ.
ತರ್ಸ್ತೀನಿ, ಅಷ್ಟೇ ತರ್ಸ್ತೀನಿ, ಹೇಳಿ ಆರ್ಡರ್ ಮಾಡ್ತೀನಿ, ಒಂದು 5 ನಿಮಿಷ.
ಬಿರಿಯಾನಿ ತರ್ಸಟ್ಟ.
ಹಾಂ, 5 ನಿಮಿಷ, 5 ನಿಮಿಷ. ಹಂಗ ಮುಂದಿನವ್ರು ಬರತ್ತಾರ ಪುಷ್ಪ. ನೋಡೋಣ ಹೆಂಗ್ ಮಾಡ್ತಾನಂತ ನೋಡಿ. ನಮ್ಮ ಸ್ಟುಡಿಯೋದಾಗ ಮೂವಿ ಅವಂಗ ಚಾನ್ಸ್ ಸಿಕ್ಕ ಸಿಗುತ್ತೆ ಅನ್ಕೊಂಡಿನಿ. ನೋಡೋಣ ಬರ್ರಿ.
ಸ್ವಾಮಿ, ನಾ ಯಾವುದೋ ಲೌಡಕ್ಕೆ ಬಾಬ್ದಾರ ಅಲ್ಲ ಸ್ವಾಮಿ. ನನ್ನ ಹತ್ರನೂ ಒಂದು ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೋತೀನಿ. ಪುಷ್ಪ ಅಂದ್ರೆ ಫ್ಲವರ್ ಅನ್ಕೊಂಡಿದ್ರೇನೋ, ವೈಲ್ಡ್ ಫೈರ್. ಕಾಸನಿಗೆ ತಗ್ಗೋದೇ ಇಲ್ಲ, ಬಗ್ಗೋದೇ ಇಲ್ಲ.
ಆಯ್ತಾಯ್ತು, ನೆಕ್ಸ್ಟ್ ಯಾರದಾರ ನೋಡಪ್ಪ ಕರ್ಸ.
ಮುಂದಿನ ತಯಾರಿ ಬಿಜಾಪುರದಿಂದ ಮುಸ್ತಾನ್ ಸಾಬ್ ಅವರ ಆಗಮನ. ಚಪ್ಪಾಳೆ ಮೂಲಕ ಸ್ವಾಗತ ಮಾಡ್ರಿ.
ಏ ಡನಕ ನಕ, ಏ ಡಂಡನಕ, ಏ ಡನಕ ನಕ.
ಸಲಾಮ್ ಅಲೈಕುಮ್ ಭಯ. ಭಯ, ನಿಮ್ದಕ್ಕೆ ನೀವು ಹೇಳಿದ್ರಿ, ನಮ್ದಕ್ಕೆ ನಾವು ಬಂದಿದ್ದೀವಿ. ಏನ್ ಮಾಡ್ಬೇಕು ಹೇಳ್ರಿ ಭಯ.
ನಿಮ್ದಕ್ಕೆ ಏನೇನು ಕಲ್ತಿದ್ದೀರಿ?
ನಮ್ದಕ್ಕೆ ಡ್ಯಾನ್ಸು ಕಲ್ತಿದ್ದೀವಿ, ಹಾಡನ್ನು ಹಾಡ್ತೀವಿ, ಮತ್ತೆ ರಾಜ್ಕುಮಾರ್ ಡ್ಯಾನ್ಸು ಮಾಡ್ತೀವಿ. ಯಾವ್ದು ಕೇಳ್ರಿ ಭಯ.
ಯಾವ್ದೋ ಒಂದು ಆ್ಯಕ್ಟಿಂಗ್ ಮಾಡಪ್ಪ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆಗೆ ನೀನು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಜಲ್ದಿ ಬಾರಮ್ಮ, ಜಲ್ದಿ ಬಾರಮ್ಮ, ಉಡ್ಕೋತರ ಬಾರಮ್ಮ, ಇಲ್ಲಿ ಜುರ್ಕೋತರ ಬಾರಮ್ಮ, ಲಕ್ಷ್ಮೀ ಜಲ್ದಿ ಬಾರಮ್ಮ, ಕುಣ್ಕೋತರ ಲಕ್ಷ್ಮೀ ಬಾರಮ್ಮ. ಭಯ, ನಮ್ದಕ್ಕೆ ಹೇಗಿತ್ತು ಭಯ?
ಏ ಸೂಪರ್ ಸೂಪರ್.
Super super.
ಎಲ್ಲರೂ ಸೂಪರ್ ಆಗಿ ಮಾಡಿರಪ್ಪ. ಹಂಗ ನಿಮ್ಮ ಆಕ್ಟಿಂಗ್ ಜಡ್ಜಸ್ಗಳು ನೋಡ್ಯಾರ. ಆದಷ್ಟು ಜಲ್ದಿನ ನಿಮ್ ಕ್ಯಾರೆಕ್ಟರ್ ಯಾವ್ದು ಅನ್ನೋದು ಹೇಳ್ತಾರ. ಅಲ್ಲಿವರೆಗೂ ಎಲ್ಲರೂ ವೇಟಿಂಗ್ದಾಗಿರಿ. ನಿಮ್ಮ ನಂಬರ್ ಎಲ್ಲರೂ ಕೊಟ್ಟಿರಿ. ಎಲ್ಲ ಆದಷ್ಟು ಜಲ್ದಿನ ಕಾಲ್ ಮಾಡ್ತೀವಿ. ಎಲ್ಲರೂ ಹೋಗ್ಬರ್ರಿ, ಚಲೋ ಬರ್ರಿ, ಒಳ್ಳೇದಾಗ್ಲಿ.
ಡೈರೆಕ್ಟ್ರೆ, ಪೇಮೆಂಟ್ ಇಟ್ಕೊಡ್ರಿ.
ಡೈರೆಕ್ಟ್ರ, ನಮ್ಮ ಪೇಮೆಂಟ್ ರೀ.
ಏನ್ ಬಿಟ್ಟ ಬರೀ ಏನ್ರು ಯಾರೋ ಬಂದಿಲ್ಲ, ಎಲ್ಲ ಸೆಡೆ ಒಳಗೆ ಬಂದಾರ.
ಹಾಂ ರೀ.
ಮಗಳಿಗೆ ಸೆಡೆ ಮಾಡಕ್ ಹೋದ್ರೆ ಎಲ್ಲ ಸೆಡೆ ಒಳಗೆ ಬರಾಕತ್ತಾರ ಇಲ್ಲಿ. ಏ
ಏನು ಪೇಮೆಂಟಾರ ಕೊಡ್ರಿ, ಮತ್ತೆ ನಮ್ಮ ಮುಂದೆ ಕೆಲಸ ಅದಾವ್ರಿ.
ಪೇಮೆಂಟ್ ಕೊಡ್ರಿ, ನಾಷ್ಟ ಇಲ್ಲ, ಏನೂ ಇಲ್ಲ, ಹಂಗ ಕುಣ್ಸಿರಿ.
ಇಲ್ಲ ಇಲ್ಲ, ಅರವತ್ತು ಕೊಡ್ತೇನೆ ನಿಮ್ಗೆ. ನಾ ಅರವತ್ತು ಭೇಟಿ ಹಾಕಿ ನಿಮ್ಗೆ.
ಏನಾದ್ರೂ ಕೊಡ್ರಿ ರೇಟ.
ಇಲ್ಲ ಇಲ್ಲ ಇಲ್ಲ, ನಾ ಅರವತ್ತು ಕೊಡ್ತೇನೆ ನಿಮ್ಗೆ. ಈಗ ಏನು ತಪ್ಪಸಾನ ಕೊಡ್ತೀನಿ.
ತಪ್ಪಿಸ್ಬೇಡ್ರಿ.
100 ರೂಪಾಯಿ ತನಕ ಕೊಡ್ರಿ.
ಏ ಕೊಡ್ತೀನಿ, ನಾ ಅರವತ್ತು ಕೊಡ್ತೀನಲ್ಲ ಒಮ್ಮೆ.
ಚಲೋ ಚಲೋ ಡೈರೆಕ್ಟರ್.
ಸೆಡೆಗಳು ಅಂತೂ ಮಾಡಿ 15 ದಿನದ ಖರ್ಚು ಅಂದ್ರೆ ಕುಲ್ಲ ಮಾಡ್ಕೊಂಡು. ಇನ್ನು 15 ದಿನ ಮಟ್ಟ ರೊಕ್ಕದ ಖರ್ಚು ಅಂತ ಏನು ಚಿಂತೆ ಇಲ್ಲ. ಇನ್ನು ಮುಂದಿನ ಏನಾರ ಪ್ಲ್ಯಾನ್ ಹಾಕಬೇಕು ನಾ.
ಡನಕ, ಏ ಡನಕ ನಕ.